ನಮಸ್ಕಾರ, ಇಂದಿನ ನಮ್ಮ ವಿಶೇಷ ಚರ್ಚೆಗೆ ಎಲ್ಲರಿಗೂ ಸ್ವಾಗತ.
ನಮಸ್ಕಾರ.
ನಾವಿವತ್ತು ದೆಹಲಿ ಹೈಕೋರ್ಟ್ನ ಒಂದು ಮ್, ಗಮನಾರ್ಹ ಕೇಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ, L P A two two eight two zero two five.
ಹೌದು.
ಇದು ಕೆ ಕೆ ಸೋನಿ ಮತ್ತೆ ಇತರರು ವರ್ಸೆಸ್ ಯೂನಿಯನ್ ಆಫ್ ಇಂಡಿಯಾ ಮತ್ತೆ ಏರ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ, ಅಂದ್ರೆ A A I.
Correct. ಇದು ಮೇಲ್ನೋಟಕ್ಕೆ ಒಂದು ಸೀನಿಯಾರಿಟಿ, ಅಂದ್ರೆ ಹಿರಿತನದ ವಿವಾದ ಅಂತ ಕಾಣುತ್ತೆ.
ಹ್ಮ್
ಆದರೆ ಇದರಲ್ಲಿ ನೇಮಕಾತಿ ಪ್ರಕ್ರಿಯೆಗಳು, ಆಡಳಿತ ನಿಯಮಗಳು ಮತ್ತೆ ಕೋರ್ಟ್ ತೀರ್ಪುಗಳು ಹೇಗೆ ಒಂದಕ್ಕೊಂದು ಸಂಬಂಧ ಪಡುತ್ತೆ ಅನ್ನೋದು ಮುಖ್ಯ.
ಹೌದು. ಮುಖ್ಯವಾದಿ ಎಎಐನಲ್ಲಿ manager air traffic control A T C ಪೋಸ್ಟ್ಗೆ ನೇರವಾಗಿ ನೇಮಕ ಆದವರು ಮತ್ತೆ ಅದೇ ಪೋಸ್ಟ್ಗೆ ಬಡ್ತಿ, ಅಂದ್ರೆ ಪ್ರಮೋಷನ್ ಪಡೆದವರ ನಡುವಿನ ಸೀನಿಯಾರಿಟಿ ಜಗಳ ಇದು, ಅಲ್ವಾ?
ಹ್ಮ್ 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 ಅಷ್ಟೇ. ಎರಡು ಸಾವಿರದ ಹತ್ತರಲ್ಲಿ ನೇರವಾಗಿ ಕೆಲಸಕ್ಕೆ ಸೇರಿದವರು ಎರಡು ಸಾವಿರದ ಹನ್ನೊಂದರ ಸೀನಿಯಾರಿಟಿ ಲಿಸ್ಟ್ನ ಪ್ರಶ್ನಿಸಿದ್ರು.
ಯಾಕಂದ್ರೆ?
ಯಾಕಂದ್ರೆ ಆ ಲಿಸ್ಟ್ನಲ್ಲಿ ಅವರಿಗಿಂತ ಮುಂಚೆ, ಅಂದ್ರೆ ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಒಂಬತ್ತರ ಮಧ್ಯದಲ್ಲಿ ಪ್ರಮೋಟ್ ಆಗಿದ್ದವರ ಕೆಳಗೆ ಇವರ ಹೆಸರಿತ್ತು.
ಓ ಸರಿ. ಸೊ ಅವರ ವಾದ ನಮಗೆ ಹಿಂದಿನಿಂದ ಸೀನಿಯಾರಿಟಿ ಬೇಕು ಅಂತ.
ಹೌದು. ಯಾಕಂದ್ರೆ ನೇಮಕಾತಿ ಪ್ರೋಸೆಸ್ ಲೇಟ್ ಆಯ್ತು, ಆದ್ರೆ ವೇಕೆನ್ಸಿಗಳು ಹಳೇಗಾಗಿತ್ತು ಅನ್ನೋದು ಅವರ ಪಾಯಿಂಟ್.
ಇದು ತುಂಬಾ ಕಾಂಪ್ಲೆಕ್ಸ್ ಆಗತ್ತೆ ಅಲ್ವಾ? ನೇಮಕಾತಿ ವರ್ಷ, ವೇಕೆನ್ಸಿ ವರ್ಷ, ಜಾಯ್ನಿಂಗ್ ವರ್ಷ ಎಲ್ಲವೂ ಬೇರೆ ಬೇರೆ.
ಎಕ್ಸಾಕ್ಟ್ಲಿ. ಇಲ್ಲಿ ಎಐಐನ ಟೂ ತೌಸಂಡ್ ಫೈವ್ರ ನಿಯಮಗಳು ಏನ್ ಹೇಳುತ್ತೆ ಅನ್ನೋದು ತುಂಬಾನೇ ಮುಖ್ಯ ಆಗುತ್ತೆ.
ಹೌದು. ಅರ್ಜಿದಾರರು ಹೇಳ್ತಾ ಇದ್ದಿದ್ದು, ಈ two thousand five two thousand ಸಿಕ್ಸ್ರ ವೇಕೆನ್ಸಿಗಳಿಗೆ two thousand ಸೆವೆನ್ನಲ್ಲಿ process ಶುರುವಾಗಿ ಟೂ ತೌಸಂಡ್ ಟೆನ್ನಲ್ಲಿ ಮುಗಿತು. ಈ ಡಿಲೇಗೆ ನಾವು ಯಾಕೆ ಸಫರ್ ಆಗ್ಬೇಕು?
ಹ್ಮ್
ಸೊ ವೇಕೆನ್ಸಿ ವರ್ಷದಿಂದ ಅಥವಾ ಅಟ್ಲೀಸ್ಟ್ ಪ್ರಾಸೆಸ್ ಶುರುವಾದ ವರ್ಷದಿಂದ ಸೀನಿಯೋರಿಟಿ ಕೊಡಿ ಅಂತ ಕೇಳ್ತಾ ಇದ್ರು. ಅದಕ್ಕೆ ಕೆಲವು ಹಳೆ ಕೇಸುಗಳನ್ನು ಉದಾಹರಿಸಿದ್ರು.
ಹೌದು. ಸರಿ, ಇದರ ಹಿನ್ನೆಲೆ ಏನು ಅಂತ ಸ್ವಲ್ಪ ಡೀಟೇಲ್ ಆಗಿ ನೋಡೋಣವಾ?
ಆಗ ಪಿಕ್ಚರ್ ಕ್ಲಿಯರ್ ಆಗತ್ತೆ.
ಖಂಡಿತ. So A I October seventh two thousand ಸೆವೆನ್ರಲ್ಲಿ ಒಂದು ಜಾಹೀರಾತು ಕೊಡುತ್ತೆ, number two two zero zero seven, sixty eight manager A T C ಪೋಸ್ಟ್ಗಳಿಗೆ.
hmm ಇದು ಡೈರೆಕ್ಟ್ ರೆಕ್ರೂಟ್ಮೆಂಟ್.
ಓಕೆ. ಆದರೆ ಆಮೇಲೆ ಗೊತ್ತಾಗಿದ್ದೇನು ಅಂದ್ರೆ, ಈ ಅರವತ್ತೆಂಟು ವೇಕೆನ್ಸಿಗಳು ಆಕ್ಚುಲಿ ಎರಡು ಸಾವಿರದ ಏಳರದ್ದಲ್ಲ.
ಹೌದಾ?
ಹೌದು. ಆರ್ ಟಿ ಐಯಿಂದ ಅರ್ಜಿದಾರರು ತಿಳ್ಕೊಂಡ ಪ್ರಕಾರ ಐವತ್ತೈದು ಪೋಸ್ಟ್ಗಳು ಎರಡು ಸಾವಿರದ ಐದನೇ ವರ್ಷದ್ದು ಮತ್ತೆ ಹದಿಮೂರು ಪೋಸ್ಟ್ಗಳು ಎರಡು ಸಾವಿರದ ಆರನೇ ವರ್ಷದ್ದು.
ಓಹೋ, ಅಂದ್ರೆ ಹಿಂದಿನ ಬ್ಯಾಕ್ಲಾಗ್ ವೇಕೆನ್ಸಿಗಳು.
ಇದು ಇಂಪಾರ್ಟೆಂಟ್ ಪಾಯಿಂಟ್.
ತುಂಬಾನೇ ಇಂಪಾರ್ಟೆಂಟ್.
ಸರಿ, ಈ ರೆಕ್ರೂಟ್ಮೆಂಟ್ ಪ್ರಾಸೆಸ್ ನಡೀತಾ ಇತ್ತು. ಫೈನಲ್ ರಿಸಲ್ಟ್ ಡಿಸೆಂಬರ್ ಒಂದು ಎರಡು ಸಾವಿರದ ಒಂಬತ್ತಗೆ ಬಂತು.
ಹ್ಮ್
ಅರ್ಜಿದಾರರು, ಅಂದ್ರೆ ಈ ಡೈರೆಕ್ಟ್ ರೆಕ್ರೂಟಿಗಳು, ಎರಡು ಸಾವಿರದ ಹತ್ತರಲ್ಲಿ ಕೆಲಸಕ್ಕೆ ಸೇರಿದ್ರು.
ಸರಿ, ಆದ್ರೆ ಈ ಮಧ್ಯದಲ್ಲಿ, ಅಂದ್ರೆ ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಹತ್ತರ ಅವಧಿಯಲ್ಲಿ ಎಐ ಒಳಗೆ ಏನಾಗ್ತಾ ಇತ್ತು?
ಅಲ್ಲೇ ಸಾಕ್ಷ್ಯಾರ್ದೇ ಇಂಟ್ರೆಸ್ಟಿಂಗ್.
ಅಸಿಸ್ಟೆಂಟ್ ಮ್ಯಾನೇಜರ್ಗಳಿಂದ ಮ್ಯಾನೇಜರ್ ATC ಪೋಸ್ಟ್ಗೆ ಪ್ರಮೋಷನ್ಗಳು ಆಗ್ತಾನೇ ಇತ್ತು.
ಹೌದು, ಅದ್ ನಿಲ್ಲೋದಿಲ್ಲ ನೋಡಿ.
ಹೌದು. ಅಂದಾಜು ಹೇಳಬೇಕು ಅಂದ್ರೆ ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಒಂಬತ್ತರ ಕೊನೆವರೆಗೆ ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಜನ ಪ್ರಮೋಟ್ ಆಗಿದ್ರು.
ಅಬ್ಬಾ, ದೊಡ್ಡ ಸಂಖ್ಯೆ.
ಇವರೆಲ್ಲರೂ ಈ ಹೊಸದಾಗಿ ಸೇರಿದ ಡೈರೆಕ್ಟ್ ರೆಕ್ರೂಟಿಗಳು ಬರೋಕ್ಕಿಂತ ಮುಂಚೆನೇ ಮ್ಯಾನೇಜರ್ಗಳಾಗಿದ್ರು. ಓಕೆ, ಈಗ ಕ್ಲಾಶ್ ಪಾಯಿಂಟ್ ಅರ್ಥ ಆಯ್ತು. ಒಂದ್ ಕಡೆ ಹಳೆ ವೇಕೆನ್ಸಿಗೆ ಲೇಟಾಗಿ ಸೇರಿದವರು, ಇನ್ನೊಂದ್ ಕಡೆ ಅದೇ ಟೈಮಲ್ಲಿ ಪ್ರಮೋಟ್ ಆದವರು. ಯಾರು ಸೀನಿಯರ್?
ಕರೆಕ್ಟ್. ಸೊ ಜಾನ್ವರಿ ಹನ್ನೊಂದು ಎರಡ್ ಸಾವಿರದ ಹನ್ನೊಂದಕ್ಕೆ A A I final seniority list ಬಿಟ್ಟು, ನಿರೀಕ್ಷೆ ಮಾಡಿದ ಹಾಗೆ ಎರಡ್ ಸಾವಿರದ ಹತ್ತರಲ್ಲಿ ಸೇರಿದ ಡೈರೆಕ್ಟ್ ರೆಕ್ರೂಟಿಗಳನ್ನ ಎರಡ್ ಸಾವಿರದ ಐದು ಎರಡ್ ಸಾವಿರದ ಒಂಬತ್ತರಲ್ಲಿ ಪ್ರಮೋಟ್ ಆದ ಎಲ್ಲರ ಕೆಳಗೆ ಪ್ಲೇಸ್ ಮಾಡಿದ್ರು.
ಹ್ಮ್ ಸರಿ.
ಆಮೇಲೆ ಎರಡ್ ಸಾವಿರದ ಹನ್ನೆರಡು ಎರಡ್ ಸಾವಿರದ ಹದಿಮೂರಲ್ಲಿ ಬಂದ ಲಿಸ್ಟ್ಗಳಲ್ಲೂ ಇದೇ ಆರ್ಡರ್ ಕಂಟಿನ್ಯೂ ಆಯಿತು.
ಆಗ ಅರ್ಜಿದಾರರಿಗೆ ಸಹಜವಾಗಿ ಕೋಪ ಬಂದಿರುತ್ತೆ. ಅವರ ಆಕ್ಷೇಪಣೆಗಳು ಏನೇನಿತ್ತು?
ಮೇನ್ ಆಗಿ ಎರಡು ಆಕ್ಷೇಪಣೆ. ಒಂದು, A A I ನ ಎರಡ್ ಸಾವಿರದ ಐದರ ರೂಲ್ಸ್ ಪ್ರಕಾರ ಡೈರೆಕ್ಟ್ ರೆಕ್ರೂಟ್ಮೆಂಟ್ ಮತ್ತೆ ಪ್ರಮೋಷನ್ ಮಧ್ಯೆ ಮೂರು ಪಾಯಿಂಟ್ ಒಂದು ರೇಷಿಯೋದಲ್ಲಿ ರೋಸ್ಟರ್ ಕೋಟಾ ಫಾಲೋ ಮಾಡಬೇಕು.
ಹ್ಮ್ ಈ ರೋಸ್ಟರ್ ಕೋಟಾ ಅಂದ್ರೆ ಸ್ವಲ್ಪ ಸಿಂಪಲ್ ಆಗಿ ಹೇಳ್ತೀರಾ?
ಓಕೆ, ಅಂದ್ರೆ ಈಗ ನಾಲ್ಕು ಪೋಸ್ಟ್ ಖಾಲಿ ಇದ್ರೆ ಅದರಲ್ಲಿ ಮೂರನ್ನ ಪ್ರಮೋಷನ್ನಿಂದ, ಒಂದನ್ನ ಡೈರೆಕ್ಟ್ ರೆಕ್ರೂಟ್ಮೆಂಟ್ನಿಂದ ಒಂದು ಫಿಕ್ಸ್ಡ್ ಸರದಿಯಲ್ಲಿ ತುಂಬಬೇಕು ಅಂತ ನಿಯಮ ಇರುತ್ತೆ.
ಸರಿ.
ಇಲ್ಲಿ ಅರ್ಜಿದಾರರ ಪ್ರಕಾರ ಅವರ ನೇಮಕಾತಿ ಲೇಟ್ ಆದ ಕಾರಣ ಈ ಮೂರು ಪಾಯಿಂಟ್ ಒನ್ ರೇಷಿಯೋ ಸರದಿ ತಪ್ಪಿ ಹೋಗಿದೆ, ಉಲ್ಲಂಘನೆ ಆಗಿದೆ ಅಂತ.
ಓಕೆ, ಅರ್ಥ ಆಯ್ತು. ಎರಡನೇ ಆಕ್ಷೇಪಣೆ?
ಎರಡನೇದು ಅದೇ ಹಳೆ ಪಾಯಿಂಟ್. ನಮ್ಮ ವೇಕೆನ್ಸಿ ಟೂ ಥೌಸಂಡ್ ಫೈವ್ ಸಿಕ್ಸ್ ರದ್ದು ಪ್ರಾಸೆಸ್ ಟೂ ಥೌಸಂಡ್ ಸೆವೆನಲ್ಲಿ ಶುರುವಾಯಿತು, ಮುಗ್ದಿದ್ದು ಟೂ ಥೌಸಂಡ್ ಟೆನ್ನಲ್ಲಿ. ಈ ಅಡ್ಮಿನಿಸ್ಟ್ರೇಟಿವ್ ಡಿಲೇಗೆ ನಾವು ಬಲಿಪಶು ಆಗಬಾರ್ದು.
ಹ್ಮ್ ಹ್ಮ್
ಹಾಗಾಗಿ ನಮ್ಮ ಸೀನಿಯಾರಿಟಿಯನ್ನ ಟೂ ಥೌಸಂಡ್ ಫೈವ್ ಸಿಕ್ಸ್ರಿಂದ ಕೌಂಟ್ ಮಾಡಿ ಅಥವಾ ಅಟ್ಲೀಸ್ಟ್ ಟೂ ಥೌಸಂಡ್ ಸೆವೆನ್ರಿಂದ ಕೌಂಟ್ ಮಾಡಿ ಅಂತ.
ಸರಿ. ಅವರು ಮೊದಲು ಎ ಎ ಐಗೆ ಮನವಿ ಮಾಡಿದ್ರು ಅಲ್ವಾ?
ಹೌದು, ಟೂ ಥೌಸಂಡ್ ಟ್ವೆಲ್ವ್ ಥರ್ಟೀನಲ್ಲಿ ಮನವಿ ಮಾಡಿದ್ರು, ಏನೂ ಪ್ರಯೋಜನ ಆಗ್ಲಿಲ್ಲ. ಅದಕ್ಕೆ ಹೈಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ಹಾಕಿದ್ರು, W P C seven five two four two zero one three.
ಸರಿ, ಈಗ ಕೇಸ್ ಕೋರ್ಟ್ಗೆ ಬಂತು. ಸಿಂಗಲ್ ಜಡ್ಜ್ ಬೆಂಚ್ ಏನ್ ಹೇಳ್ತು?
Single judge December twenty four two thousand twenty four ಅಂದು ತೀರ್ಪು ಕೊಟ್ರು. ಅರ್ಜಿದಾರರ ಪಿಟಿಷನ್ನ ವಜಾ ಮಾಡಿದ್ರು.
ವಜಾ ಮಾಡಿದ್ರ? ಅಂದ್ರೆ ಎರಡ್ ಸಾವಿರದ ಹನ್ನೊಂದರ ಸೀನಿಯಾರಿಟಿ ಲಿಸ್ಟ್ ಸರಿ ಇದೆ ಅಂತ ಒಪ್ಕೊಂಡ್ರು.
ಹೌದು.
ಕೋರ್ಟ್ ಏನ್ ಕಾರಣ ಕೊಡ್ತು? ಆ ವಿಳಂಬದ ಪಾಯಿಂಟ್ ಬಗ್ಗೆ ಏನಾದ್ರೂ ಹೇಳಿತಾ?
ಹೌದು, ಪಿಟಿಷನ್ ಹಾಕೋಕೆ ಸ್ವಲ್ಪ ಲೇಟ್ ಆಗಿದೆ ಅಂತ ಕೋರ್ಟ್ ನೋಟ್ ಮಾಡ್ತು. ಆದ್ರೆ ಮೆರಿಟ್ಸ್ ಮೇಲೇನೆ ಡಿಸೈಡ್ ಮಾಡ್ತೀವಿ ಅಂತ ಹೇಳ್ತು.
ಓಕೆ.
ಮುಖ್ಯವಾಗಿ ಕೋರ್ಟ್ ಹೇಳಿದ್ದು, A A I ಒಂದು ಸ್ವಾಯತ್ತ ಸಂಸ್ಥೆ, ಅದಕ್ಕೆ ಅದರದೇ ಆದ ಎರಡ್ ಸಾವಿರದ ಐದರ ರೂಲ್ಸ್ ಇದೆ. ಸೀನಿಯರಿಟಿ ಆ ರೂಲ್ಸ್ ಪ್ರಕಾರನೇ ಡಿಸೈಡ್ ಆಗತ್ತೆ, ಗವರ್ನಮೆಂಟ್ನ ಜನರಲ್ ಡಿಒಪಿಟಿ ಸರ್ಕ್ಯುಲರ್ಗಳಲ್ಲ ಅಂತ.
ಹ್ಮ್.
ಆ A A I ರೂಲ್ಸ್ನಲ್ಲಿ ಸ್ಪೆಸಿಫಿಕ್ ಆಗಿ ಏನ್ ಹೇಳಿತ್ತು?
ಎರಡು ರೂಲ್ಸ್ನ ಕೋರ್ಟ್ ಹೈಲೈಟ್ ಮಾಡ್ತು. ಒಂದು rule thirty point one point eight. ಇದರ ಪ್ರಕಾರ ಒಂದು ವರ್ಷದಲ್ಲಿ ಡೈರೆಕ್ಟ್ ರೆಕ್ರೂಟಿಗಳು ಸಿಗದೆ ಹೋದ್ರೆ, ಅಂದ್ರೆ ಯಾರೂ ಜಾಯಿನ್ ಆಗದೇ ಇದ್ರೆ, ಆ ವರ್ಷ ಪ್ರಮೋಟ್ ಆದವರನ್ನೆಲ್ಲ ಒಟ್ಟಿಗೆ ಬಂಚ್ ಮಾಡ್ತಾರೆ.
ಅಂದ್ರೆ ಡೈರೆಕ್ಟ್ ಕೋಟ ಖಾಲಿ ಇದ್ರೂ ಪ್ರಮೋಟಿಗಳು ಸೀನಿಯರ್ ಆಗ್ತಾರಾ ಆ ವರ್ಷಕ್ಕೆ?
ಹೌದು. ಇನ್ನೊಂದು rule thirty point one point one zero. ಇದು ಇನ್ನೂ ಇಂಪಾರ್ಟೆಂಟ್.
ಓಕೆ.
ಇದರ ಪ್ರಕಾರ ಹಿಂದಿನ ವರ್ಷಗಳಿಂದ ಕ್ಯಾರಿ ಫಾರ್ವರ್ಡ್ ಆಗಿರೋ ವೇಕೆನ್ಸಿಗಳಿಗೆ ಲೇಟಾಗಿ ಯಾರಾದರೂ ಜಾಯಿನ್ ಆದ್ರೆ ಅವರನ್ನ ಅವರು ಜಾಯಿನ್ ಆಗೋ ವರ್ಷದ ಕೊನೆ ಪ್ರಮೋಟಿಯ ಕೆಳಗೆ ಒಟ್ಟಾಗಿ ಎನ್ ಬ್ಲಾಕ್ ಇಡಬೇಕು ಅಂತ.
ಓ, ಇದು ಸ್ಟ್ರೇಟ್ ಅವೇ ಅರ್ಜಿದಾರರ ಕೇಸ್ಗೆ ಅಪ್ಲೈ ಆಗುತ್ತೆ ಅಲ್ವಾ? ಅವರು ಎರಡ್ ಸಾವಿರದ ಐದು ಆರು ವೇಕೆನ್ಸಿಗೆ ಎರಡ್ ಸಾವಿರದ ಹತ್ತರಲ್ಲಿ ಸೇರಿದ್ರು.
ಎಕ್ಸಾಕ್ಟ್ಲಿ. ಸೊ ರೂಲ್ ಪ್ರಕಾರ ಅವರನ್ನ ಎರಡ್ ಸಾವಿರದ ಹತ್ತರ ಪ್ರೊಮೋಟಿಗಳ ಕೆಳಗೆ ಇಡಬೇಕಾಗತ್ತೆ.
ಹ್ಮ್
ಇದಲ್ಲದೆ ಕೋರ್ಟ್ ಒಂದು ಜನರಲ್ ಲೀಗಲ್ ಪ್ರಿನ್ಸಿಪಲ್ ಕೂಡ ಹೇಳಿತು, ಯಾರಿಗೂ ತಾನು ಕೆಲ್ಸಕ್ಕೆ ಸೇರೋದಕ್ಕಿಂತ ಮುಂಚಿನ ಡೇಟ್ನಿಂದ ಸೀನಿಯಾರಿಟಿ ಕೇಳೋ ಹಕ್ಕಿಲ್ಲ.
ಹೌದು, "No seniority prior to birth in the cadre" ಅಂತಾರಲ್ಲ?
ಅದೇ. ಅದಕ್ಕೆ ಕೆಲವು ಹಳೆ ಕೇಸ್ಗಳನ್ನು ಉಲ್ಲೇಖಿಸಿತು, ಜಗದೀಶ್ ಚ ಪಟ್ನಾಯಕ್, ಸೂರಜ್ ಪ್ರಕಾಶ್ ಗುಪ್ತಾ ಇತ್ಯಾದಿ. ಸೊ ಎರಡ್ ಸಾವಿರದ ಹತ್ತರಲ್ಲಿ ಸೇರಿದವರು ಎರಡ್ ಸಾವಿರದ ಏಳರಿಂದ ಸೀನಿಯಾರಿಟಿ ಕೇಳೋ ಹಾಗಿಲ್ಲ ಅಂತ ಹೇಳಿತು.
ಸರಿ, ಆದ್ರೆ ಆ ಎನ್ ಆರ್ ಪರ್ಮಾರ್ ಕೇಸ್ ಬಗ್ಗೆ ಏನ್ ಹೇಳಿದ್ರು? ಅದ್ರ ಮೇಲೆ ಅರ್ಜಿದಾರರು ತುಂಬಾ ನಂಬಿಕೆ ಇಟ್ಟಿದ್ರಲ್ಲ?
ಹೌದು, ಕೋರ್ಟ್ ಹೇಳಿದ್ದು ಎನ್ಆರ್ ಪರ್ಮಾರ್ ತೀರ್ಪನ್ನ, ಅಂದ್ರೆ ರೆಕ್ರೂಟ್ಮೆಂಟ್ ಪ್ರಾಸೆಸ್ ಶುರುವಾದ ಡೇಟ್ನಿಂದ ಸೀನಿಯಾರಿಟಿ ಕೊಡ್ಬೇಕು ಅಂತ ಹೇಳಿದ್ದು, ಸುಪ್ರೀಂ ಕೋರ್ಟ್ ಕೆ ಮೇಘಚಂದ್ರ ಕೇಸ್ನಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಓವರ್ರೂಲ್ ಮಾಡಿದೆ.
ಓ.
ಕೆ ಮೇಘಚಂದ್ರ ಕ್ಲಿಯರ್ ಆಗಿ ಹೇಳುತ್ತೆ, ಸೀನಿಯಾರಿಟಿ ಜಾಯ್ನಿಂಗ್ ಡೇಟ್ನಿಂದ ಮಾತ್ರ ಶುರುವಾಗುತ್ತೆ, ವೇಕೆನ್ಸಿ ಡೇಟ್ ಅಥವಾ ಪ್ರಾಸೆಸ್ ಸ್ಟಾರ್ಟ್ ಡೇಟ್ನಿಂದ ಅಲ್ಲ ಅಂತ.
ಆದ್ರೆ ಕೆ ಮೇಘಚಂದ್ರ ತೀರ್ಪು ಪ್ರಾಸ್ಪೆಕ್ಟಿವ್ ಎಫೆಕ್ಟ್ ಅಲ್ವಾ? ಅಂದ್ರೆ ಅದು ಹಳೆಯ ಕೇಸ್ಗಳಿಗೆ ಅಪ್ಲೈ ಆಗಲ್ಲ ತಾನೆ?
ಹೌದು, ಕೋರ್ಟ್ ಅದನ್ನು ಒಪ್ಕೊಂತು. ಆದ್ರೆ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಂದ್ರೆ, ಈ ಟೂ ತೌಸಂಡ್ ಲೆವೆನ್ರ ಎ ಐ ಲಿಸ್ಟ್ ಇದೆಯಲ್ಲ, ಅದನ್ನ ಎನ್ಆರ್ ಪರ್ಮಾರ್ ತೀರ್ಪು ಬರೋಕ್ಕಿಂತ ಮುಂಚೆನೇ ಮಾಡಿದ್ರು ಮತ್ತು ಅದು ಪರ್ಮಾರ್ ತತ್ವದ ಮೇಲೆ ಆಧಾರಿತವಾಗಿರ್ಲಿಲ್ಲ.
ಹೌದಾ?
ಹೌದು, ಅದು ಆಕ್ಚುಲಿ ಕೆ ಮೇಘಚಂದ್ರದಲ್ಲಿ ಹೇಳಿದ ಜಾಯ್ನಿಂಗ್ ಡೇಟ್ ತತ್ವಕ್ಕೆ ತಕ್ಕಂತೆ ಇತ್ತು. ಸೊ ಕೆ ಮೇಘಚಂದ್ರ ಪ್ರಾಸ್ಪೆಕ್ಟಿವ್ ಆಗಿ ಓವರ್ ರೂಲ್ ಮಾಡಿದ್ದು ಇಲ್ಲಿ ಅರ್ಜಿದಾರರಿಗೆ ಹೆಲ್ಪ್ ಆಗಲ್ಲ ಅಂತ ಸಿಂಗಲ್ ಜಡ್ಜ್ ಹೇಳಿದ್ರು.
ಓಕೆ, ಇದು ದೊಡ್ಡ ಹೊಡೆತ ಅರ್ಜಿದಾರರಿಗೆ. ಅವರು ಸುಮ್ಮನೆ ಕೂತ್ರ? ಮೇಲ್ಮನವಿ ಹೋದ್ರ?
ಹೌದು, ಹೋದ್ರು. ದೆಹಲಿ ಹೈಕೋರ್ಟ್ನ ಡಿವಿಷನ್ ಬೆಂಚ್ಗೆ ಮೇಲ್ಮನವಿ, ಅಂದ್ರೆ L P A two two eight two zero two two five ಸಲ್ಲಿಸಿದ್ರು. ಅವರ ಪರವಾಗಿ ಸೀನಿಯರ್ ಅಡ್ವೊಕೇಟ್ ಶ್ರೀ ನರೇಶ್ ಕೌಶಿಕ್ ವಾದ ಮಾಡಿದ್ರು.
ಹ್ಮ್ ಅಲ್ಲಿ ಅವ್ರ ವಾದಗಳು ಹೇಗಿತ್ತು? ಏನಾದ್ರೂ ಹೊಸ ಪಾಯಿಂಟ್ಸ್ ಇತ್ತಾ?
ವಾದಗಳು ಹೆಚ್ಚು ಕಡಿಮೆ ಅವೇ ಇದ್ವು, ಆದ್ರೆ ಕೆಲವೊಂದಕ್ಕೆ ಜಾಸ್ತಿ ಒತ್ತು ಕೊಟ್ರು. ಮುಖ್ಯವಾಗಿ ಆ ಸಮಯದಲ್ಲಿ ಚಾಲ್ತಿಯಲ್ಲಿದ್ದ ಕಾನೂನು ಅಪ್ಲೈ ಆಗ್ಬೇಕು ಅಂತ ವಾದಿಸಿದ್ರು.
ಅಂದ್ರೆ?
ಅಂದ್ರೆ ಸೀನಿಯಾರಿಟಿ ಲಿಸ್ಟ್ ಮಾಡಿದಾಗ ಎರಡ್ ಸಾವಿರದ ಹನ್ನೊಂದು ಅಥವಾ ಅವರು ಜಾಯ್ನ್ ಆದಾಗ ಎರಡ್ ಸಾವಿರದ ಹತ್ತು, ಎನ್ಆರ್ ಪರ್ಮಾರ್ ತತ್ವನೇ ನಡೀತಾದಲ್ಲಿತ್ತು. ನೇಮಕಾತಿ ಪ್ರಾಸೆಸ್ ಶುರುವಾದ ದಿನಾಂಕ ಮುಖ್ಯ ಅನ್ನೋದು.
ಕೆ ಮೇಘಚಂದ್ರ ಎರಡ್ ಸಾವಿರದ ಹತ್ತೊಂಬತ್ತು ಆಮೇಲ್ ಬಂದಿದ್ದು, ಅದು ಹಳೆ ರೈಟ್ಸ್ನ ಕಿತ್ಕೊಳ್ಳೋ ಹಾಗಿಲ್ಲ ಅಂತ.
ಇದು ಕೇಳೋಕ್ ಸರಿ ಅನ್ಸುತ್ತೆ ಅಲ್ವಾ? ಪರ್ಮಾರ್ ಪ್ರಕಾರ ಅವರಿಗೆ ಎರಡು ಸಾವಿರದ ಏಳರಿಂದ ಸೀನಿಯಾರಿಟಿ ಸಿಗ್ಬೇಕಿತ್ತು.
ಹೌದು. ಅಷ್ಟೇ ಅಲ್ಲ, ಅವರು ಕೆ ಮೇಘಚಂದ್ರ ತೀರ್ಪಿನ ವ್ಯಾಲಿಡಿಟಿನ ಸ್ವಲ್ಪ ಪ್ರಶ್ನಿಸಿದ್ರು. ಅದು ಪರ್ ಇನ್ಕ್ಯೂರಿಯಂ ಇರ್ಬೋದು ಅಥವಾ ಅದನ್ನ ರೀಕನ್ಸಿಡರ್ ಮಾಡಬೇಕು, ಅದಕ್ಕೆ ಅದನ್ನ ಹರಿಹರನ್ ಕೇಸ್ನಲ್ಲಿ ಲಾರ್ಜರ್ ಬೆಂಚ್ಗೆ ರೆಫರ್ ಮಾಡಿದ್ದಾರೆ ಅಂತನೂ ಆರ್ಗ್ಯೂ ಮಾಡಿದ್ರು.
ಹ್ಮ್ ಮತ್ತೆ ಮರ್ವಿನ್ ಕೌಟಿನ್ಹೋ ಕೇಸ್?
ಅದನ್ನು ಮತ್ತೆ ಉಲ್ಲೇಖಿಸಿದ್ರು. Roster quota system constitutionally valid, Mervyn Coutinho. Administrative ಡಿಲೇಯಿಂದ ಆ ಸಿಸ್ಟಮ್ನ ಮುರಿಯೋ ಹಾಗಿಲ್ಲ. ನಾವು ಎರಡ್ ಸಾವಿರದ ಏಳರಲ್ಲೇ ಅಡ್ವರ್ಟೈಸ್ಮೆಂಟ್ ಬಂದಿದ್ರಿಂದ ಅವೈಲಬಲ್ ಇದ್ವಿ ಅಂತ ಪರಿಗಣಿಸ್ಬೇಕು, ಸೊ ನಮ್ಗೆ ರೋಸ್ಟರ್ ಪ್ರಕಾರ ಸರಿಯಾದ ಜಾಗ ಸಿಗ್ಬೇಕು ಅಂತ ವಾದಿಸಿದ್ರು.
Strong arguments. ಇದಕ್ಕೆ ಎ ಐ ಮತ್ತೆ ಗವರ್ಮೆಂಟ್ ಕಡೆಯಿಂದ ಏನು ಉತ್ತರ ಬಂತು?
ಅವರ ಉತ್ತರ ಸಿಂಪಲ್ ಮತ್ತೆ ಸ್ಟ್ರೇಟ್ ಆಗಿತ್ತು. ಅವರು ಪೂರ್ತಿ ಎಎಐನ ಎರಡ್ ಸಾವಿರದ ಐದರ ರೂಲ್ಸ್ ಮತ್ತೆ ಕೆ ಮೇಘಚಂದ್ರ ತೀರ್ಪಿನ ಮೇಲೆ ನಿಂತ್ಕೊಂಡ್ರು.
ಅವ್ರ ಮೇನ್ ಪಾಯಿಂಟ್ಸ್ ಏನಿತ್ತು?
ಮೊದಲನೇದು, ಅರ್ಜಿದಾರರು ಸೇರಿದ್ದು ಎರಡ್ ಸಾವಿರದ ಹತ್ತರಲ್ಲಿ. ಅದಕ್ಕಿಂತ ಹಿಂದಿನಿಂದ ಸೀನಿಯಾರಿಟಿ ಕೇಳೋದು ಬೇಸಿಕ್ ಲೀಗಲ್ ಪ್ರಿನ್ಸಿಪಲ್ಗೆ ವಿರುದ್ಧ.
ಹ್ಮ್ Birth in the cadre point.
Correct. ಎರಡನೇದು, A I rule thirty point one point eight ಮತ್ತೆ thirty point one point one ten ತುಂಬಾ ಕ್ಲಿಯರ್ ಆಗಿದೆ. ಲೇಟಾಗಿ ಸೇರಿದ ಡೈರೆಕ್ಟ್ ರೆಕ್ರೂಟಿಗಳನ್ನ ಅವರು ಸೇರೋ ವರ್ಷದ ಪ್ರಮೋಟಿಗಳ ಕೆಳಗೆ ಒಟ್ಟಾಗಿ ಇಡ್ಬೇಕು. ಎರಡ್ ಸಾವಿರದ ಹನ್ನೊಂದರ ಲಿಸ್ಟ್ನಲ್ಲಿ ಅದೇ ಮಾಡಿರೋದು.
ಪರ್ಮಾರ್ ವರ್ಸಸ್ ಮೇಘಚಂದ್ರ ಬಗ್ಗೆ?
ಪರ್ಮಾರ್ ಈಗಿಲ್ಲ, ಅದನ್ನ ಮೇಘಚಂದ್ರದಲ್ಲಿ ಓವರ್ರೂಲ್ ಮಾಡಿದ್ದಾರೆ. ಸೊ ಅದರ ಮೇಲೆ ಈಗ ವಾದ ಮಾಡೋಕ್ಕಾಗಲ್ಲ. ಕೆ ಮೇಘಚಂದ್ರ ಜಾಯ್ನಿಂಗ್ ಡೇಟ್ ಪ್ರಿನ್ಸಿಪಲ್ನ ಕನ್ಫರ್ಮ್ ಮಾಡಿದೆ, ಅದೇ ಇಲ್ಲಿ ಅಪ್ಲೈ ಆಗತ್ತೆ ಅಂತ ಹೇಳಿದ್ರು. ಸರಿ, ಈಗ ಎಲ್ಲಾ ವಾದಗಳನ್ನು ಕೇಳಿದ್ವಿ. ಫೈನಲಿ ಹೈಕೋರ್ಟಿನ ಡಿವಿಷನ್ ಬೆಂಚ್, ಜಸ್ಟಿಸ್ ನವೀನ್ ಚಾವ್ಲಾ ಮತ್ತೆ ಜಸ್ಟಿಸ್ ರೇಣು ಭಟ್ನಾಗರ್ ಏನು ತೀರ್ಮಾನಕ್ಕೆ ಬಂತು? ಅವರ ಅನಾಲಿಸಿಸ್ ಹೇಗಿತ್ತು?
ಹ್ಮ್ ಡಿವಿಷನ್ ಬೆಂಚ್ ಕೂಡ ಸಿಂಗಲ್ ಜಡ್ಜ್ ತೀರ್ಪನ್ನೇ ಎತ್ತಿ ಹಿಡಿಯಿತು, ಮೇಲ್ಮನವಿಯನ್ನ ವಜಾ ಮಾಡಿತು.
ಓಕೆ.
ಅವರ ರೀಸನಿಂಗ್?
ಅವರು ಮೊದಲು A A I rules thirty point one point ಸೆವೆನ್ನಿಂದ thirty point one point one ಝೀರೋನ ಇನ್ನೊಮ್ಮೆ ನೋಡಿದ್ರು. Rule thirty point one point eight ಮತ್ತೆ ಥರ್ಟಿ ಪಾಯಿಂಟ್ ಒನ್ ಪಾಯಿಂಟ್ ಟೆನ್ನ ಅರ್ಥ ಏನು ಅನ್ನೋದನ್ನ ಮತ್ತೆ ಒತ್ತಿ ಹೇಳಿದ್ರು. ಅಂದ್ರೆ ಡೈರೆಕ್ಟ್ ರೆಕ್ರೂಟಿಗಳು ಒಂದು ವರ್ಷ ಸಿಗದೆ ಅಂದ್ರೆ ಪ್ರಮೋಟಿಗಳನ್ನ ಬಂಚ್ ಮಾಡೋದು ಮತ್ತೆ ಕ್ಯಾರಿ ಫಾರ್ವರ್ಡ್ ವೇಕೆನ್ಸಿಗೆ ಲೇಟಾಗಿ ಸೇರಿದವರನ್ನ ಅವರು ಸೇರೋ ವರ್ಷದ ಪ್ರಮೋಟಿಗಳ ಕೆಳಗೆ ಒಟ್ಟಾಗಿ ಇಡೋದು.
ಹ್ಮ್ ಟೂ ಥೌಸಂಡ್ ಲೆವೆನರ ಲಿಸ್ಟ್ ಇದನ್ನೇ ಕರೆಕ್ಟಾಗಿ ಫಾಲೋ ಮಾಡಿದೆ ಅಂತ ಕೋರ್ಟ್ ಹೇಳಿತು.
ಕೆ ಮೇಘಚಂದ್ರ ವರ್ಸಸ್ ಪರ್ಮಾರ್ ಬಗ್ಗೆ ಕೋರ್ಟ್ ಏನು ನಿಲುವು ತಳೆಯಿತು?
ಕೋರ್ಟ್ ಕೆ ಮೇಘಚಂದ್ರದಲ್ಲಿ ಹೇಳಿರೋ ತೀರ್ಪನ್ನೇ ಸೀನಿಯಾರಿಟಿ ಜಾಯ್ನಿಂಗ್ ಡೇಟ್ನಿಂದ ಗಟ್ಟಿಯಾಗಿ ಒಪ್ಕೊಂಡ್ತು. ಅಡ್ಮಿನಿಸ್ಟ್ರೇಟಿವ್ ಡಿಲೇ ಆಯಿತು ಅನ್ನೋ ಕಾರಣಕ್ಕೆ ಹಳೆ ಡೇಟ್ನಿಂದ ಸೀನಿಯಾರಿಟಿ ಕೊಡೋಕೆ ಆಗಲ್ಲ ಅನ್ನೋ ವಾದವನ್ನ ರಿಜೆಕ್ಟ್ ಮಾಡ್ತು. ಕೆ ಮೇಘಚಂದ್ರ ಕೇಸ್ನಲ್ಲೇ ಈ ಪಾಯಿಂಟ್ ಬಂದಿತ್ತು, ಅಲ್ಲೂ ಇದನ್ನ ಒಪ್ಪಿರ್ಲಿಲ್ಲ ಅಂತ ಕೋರ್ಟ್ ಹೇಳಿತು.
ಆ ಆಮ್, ಆವಾಗ ಚಾಲ್ತಿಯಲ್ಲಿದ್ದ ಕಾನೂನು ಪರ್ಮಾರ್ ವಾದಕ್ಕೆ ಕೋರ್ಟ್ ಹೇಗೆ ರೆಸ್ಪಾಂಡ್ ಮಾಡ್ತು?
ಅದು ಬಹಳ ಇಂಟ್ರೆಸ್ಟಿಂಗ್. ಕೋರ್ಟ್ ಹೇಳಿದ್ದು, ಎರಡ್ ಸಾವಿರದ ಹನ್ನೊಂದರಲ್ಲಿ ಲಿಸ್ಟ್ ಮಾಡಿದಾಗ ಎನ್ಆರ್ ಪರ್ಮಾರ್ ತೀರ್ಪು, ಅದು ಎರಡ್ ಸಾವಿರದ ಹನ್ನೆರಡರಲ್ಲಿ ಬಂದಿದ್ದು, ಇರಲೇ ಇಲ್ಲ.
ಓ.
ಸೊ ಆ ಲಿಸ್ಟ್ ಪರ್ಮಾರ್ ಬೇಸಿಸ್ ಮೇಲೆ ಮಾಡ್ದಲ್ಲ. ಅದು ಆಕ್ಚುಲಿ ಆಮೇಲೆ ಕೆ ಮೇಘಚಂದ್ರದಲ್ಲಿ ಕನ್ಫರ್ಮ್ ಆದ ಜಾಯ್ನಿಂಗ್ ಡೇಟ್ ಪ್ರಿನ್ಸಿಪಲ್ ಪ್ರಕಾರನೇ ಇತ್ತು.
ಹ್ಮ್ ಹ್ಮ್
ಕೆ ಮೇಘಚಂದ್ರ ತೀರ್ಪು ಪರ್ಮಾರ್ನ ಪ್ರಾಸ್ಪೆಕ್ಟಿವ್ ಆಗಿ ಓವರ್ರೂಲ್ ಮಾಡಿದ್ದು, ಈಗಾಗಲೇ ಪರ್ಮಾರ್ ಬೇಸಿಸ್ ಮೇಲೆ ಮಾಡಿದ ಲಿಸ್ಟ್ಗಳಿಗೆ ಮಾತ್ರ ಪ್ರೊಟೆಕ್ಷನ್ ಕೊಡುತ್ತೆ. ಈ ಕೇಸಲ್ಲಿ ಆ ಲಿಸ್ಟ್ ಹಾಗಿಲ್ಲದ ಕಾರಣ ಆ ಪ್ರೊಟೆಕ್ಷನ್ ಸಿಗಲ್ಲ ಅಂತ ಕ್ಲಿಯರ್ ಮಾಡಿತು.
ಅಂದ್ರೆ ಅರ್ಜಿದಾರರ ವಾದದ ಒಂದು ಮುಖ್ಯ ಅಡಿಪಾಯವೇ ಅಲ್ಲಾಡಿ ಹೋಯಿತು. ಮರ್ವಿನ್ ಕೌಟಿನ್ಹೋ ಬಗ್ಗೆ ಏನ್ ಹೇಳಿದ್ರು?
ಮರ್ವಿನ್ ಕೌಟಿನ್ಹೋ ರೋಸ್ಟರ್ ಕೋಟಾ ವ್ಯಾಲಿಡ್ ಅಂತ ಹೇಳಿದ್ರು ನಿಜ. ಆದರೆ ಅಡ್ಮಿನಿಸ್ಟ್ರೇಟಿವ್ ಡಿಲೇಯಿಂದ ಆಗೋ ಸಮಸ್ಯೆಗಳನ್ನ ಹೇಗೆ ಸರಿ ಮಾಡಬೇಕು ಅನ್ನೋದಕ್ಕೆ ಆಮೇಲೆ ಸ್ಪಷ್ಟನೆಗಳು ಬಂದಿವೆ. ಉದಾಹರಣೆಗೆ AAI ರೂಲ್ಸ್ ಮೇಘಚಂದ್ರಕ್ಕೆ ದಾರಿ ಮಾಡಿದ ಸರ್ಕ್ಯುಲರ್ಗಳು, ಪ್ರಮೋಟಿಗಳನ್ನ ಬಂಚ್ ಮಾಡೋದು, ಲೇಟಾಗಿ ಸೇರಿದವ್ರನ್ನ ಕೆಳಗಿಡೋದು, ಇವೆಲ್ಲ ಆ ಸಮಸ್ಯೆಗಳನ್ನ ಬಗೆಹರಿಸೋ ದಾರಿಗಳೇ ಅಂತ ಕೋರ್ಟ್ ಅಭಿಪ್ರಾಯಪಟ್ಟಿತ್ತು.
ಕೆ ಮೇಘಚಂದ್ರ ತೀರ್ಪನ್ನ ಲಾರ್ಜರ್ ಬೆಂಚ್ಗೆ ರೆಫರ್ ಮಾಡಿರೋ ವಿಷಯ?
ಅದನ್ನೂ ಕೋರ್ಟ್ ಗಮನಿಸ್ತು. ಆದರೆ ಒಂದು ತೀರ್ಪನ್ನ ಲಾರ್ಜರ್ ಬೆಂಚ್ಗೆ ರೆಫರ್ ಮಾಡಿದ ತಕ್ಷಣ ಅದು ಕ್ಯಾನ್ಸಲ್ ಆಗಲ್ಲ. ಅದರ ಮೇಲೆ ಸ್ಟೇ ಇಲ್ಲದಿದ್ರೆ ಅಥವಾ ಅದನ್ನ ಓವರ್ ರೂಲ್ ಮಾಡದೇ ಇದ್ರೆ ಅದು ಬೈಂಡಿಂಗ್ ಪ್ರೆಸಿಡೆಂಟ್ ಆಗೇ ಇರುತ್ತೆ ಅಂತ ಕೋರ್ಟ್ ಹೇಳಿತು.
ಸೊ ಫೈನಲಿ ಮೇಲ್ಮನವಿಯಲ್ಲಿ ಏನು ಹುರುಳಿಲ್ಲ ಅಂತ ಕೋರ್ಟ್ ಡಿಸೈಡ್ ಮಾಡ್ತು.
ಹೌದು. ಮೇಲ್ಮನವಿ L P A two two eight two thousand twenty five ಮತ್ತು ಅದಕ್ಕೆ ಸಂಬಂಧಪಟ್ಟ application C M A P L one eight seven six two zero two five ಎರಡನ್ನು ವಜಾಗೊಳಿಸಲಾಯಿತು.
ಓಕೆ.
ಸಿಂಗಲ್ ಜಡ್ಜ್ ತೀರ್ಪು ಮತ್ತೆ ಎಎಐನ ಎರಡು ಸಾವಿರದ ಐದರ ರೂಲ್ಸ್ ಪ್ರಕಾರ ಮಾಡಿದ ಹನ್ನೊಂದು ಸೊನ್ನೆ ಒಂದು ಎರಡು ಸಾವಿರದ ಹನ್ನೊಂದರ ಸೀನಿಯಾರಿಟಿ ಲಿಸ್ಟ್ ಸರಿಯಿದೆ ಅಂತ ಎತ್ತಿ ಹಿಡಿಯಲಾಯಿತು. ಕಾಸ್ಟ್ ಬಗ್ಗೆ ಏನೂ ಆರ್ಡರ್ ಮಾಡಲಿಲ್ಲ. ಈ ತೀರ್ಪು ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬಂತು.
ಸ್ಪಷ್ಟವಾಯ್ತು. ಹಾಗಾದ್ರೆ ಈ ಇಡೀ ಕೇಸ್ನಿಂದ ನಾವು ಕಲಿಯಬಹುದಾದ ಮುಖ್ಯ ಅಂಶಗಳೇನು? ಮೊದಲನೇದಾಗಿ, ಸ್ಪೆಸಿಫಿಕ್ ಆದ ಸರ್ವಿಸ್ ರೂಲ್ಸ್, ಇಲ್ಲಿ AAI ರೂಲ್ಸ್ ಗೆ ಎಷ್ಟು ಬೆಲೆ ಇದೆ ಅನ್ನೋದು ಅಲ್ವಾ?
ಖಂಡಿತವಾಗಿಯೂ. ಜನರಲ್ ಪ್ರಿನ್ಸಿಪಲ್ಸ್ ಅಥವಾ ಹಳೆ, ಈಗ ಬದಲಾಗಿರೋ ಕೋರ್ಟ್ ತೀರ್ಪುಗಳಿಗಿಂತ ಆ ಸಂಸ್ಥೆಯ ರೂಲ್ಸ್ ಮುಖ್ಯ ಆಗತ್ತೆ.
ಹ್ಮ್
ವಿಶೇಷವಾಗಿ ಎನ್ಆರ್ ಪರ್ಮಾರ್ ತರಹದ ತೀರ್ಪುಗಳನ್ನ ಕೆ ಮೇಘಚಂದ್ರದಂತಹ ಹೊಸ ತೀರ್ಪುಗಳು ಓವರ್ರೂಲ್ ಮಾಡಿದಾಗ ಈಗಿನ ಕಾನೂನು ಸ್ಥಿತಿಯೇ ಅಪ್ಲೈ ಆಗತ್ತೆ.
ಕರೆಕ್ಟ್. ಎರಡನೇ ಮುಖ್ಯ ಅಂಶ ಅಂದ್ರೆ ಸೀನಿಯಾರಿಟಿ ಸಾಮಾನ್ಯವಾಗಿ ಕೆಲಸಕ್ಕೆ ಸೇರಿದ ದಿನಾಂಕದಿಂದಲೇ ಶುರುವಾಗುತ್ತೆ.
ಹೌದು. ವೇಕೆನ್ಸಿ ಯಾವಾಗ ಬಂತು, ರೆಕ್ರೂಟ್ಮೆಂಟ್ ಪ್ರಾಸೆಸ್ ಯಾವಾಗ ಶುರುವಾಯಿತು ಅನ್ನೋದು ಮುಖ್ಯ ಅಲ್ಲ, ಯಾವಾಗ ಜಾಯ್ನ್ ಆದ್ರು ಅನ್ನೋದೇ ಮುಖ್ಯ ಅನ್ನೋದು ಕೆ ಮೇಘಚಂದ್ರದ ಸ್ಪಷ್ಟ ಸಂದೇಶ.
ರೋಸ್ಟರ್ ಕೋಟಾ ಬಗ್ಗೆ ಏನ್ ಹೇಳೋಣ? ಅದರ ಪ್ರಾಮುಖ್ಯತೆ ಕಡಿಮೆ ಆಯ್ತಾ?
ಇಲ್ಲ, roster quota principle important, balance maintain ಮಾಡೋಕೆ. ಆದರೆ ಅದರ ಪ್ರಾಕ್ಟಿಕಲ್ ಅಪ್ಲಿಕೇಶನ್ನಲ್ಲಿ ಲೇಟ್ ಆದಾಗ ಸ್ಪೆಸಿಫಿಕ್ ರೂಲ್ಸ್, ಇಲ್ಲಿ A I rule thirty point one point eight, thirty point one point one ten ಏನು ಹೇಳುತ್ತೋ ಅದನ್ನು ಕೋರ್ಟ್ ನೋಡುತ್ತೆ.
ಹ್ಮ್.
ಆ ರೂಲ್ಸ್ ಡಿಲೇ ಆದ್ರೆ ಏನ್ ಮಾಡಬೇಕು ಅಂತ ಕ್ಲಿಯರ್ ಆಗಿ ಹೇಳಿದ್ರೆ ಕೋರ್ಟ್ಗಳು ಅದನ್ನೇ ಫಾಲೋ ಮಾಡ್ತವೆ.
ಸೊ ವೇಕೆನ್ಸಿ ವರ್ಷ, ರಿಕ್ರೂಟ್ಮೆಂಟ್ ವರ್ಷ, ಜಾಯ್ನಿಂಗ್ ವರ್ಷ, ಈ ಮೂರರ ವ್ಯತ್ಯಾಸಗಳು ಮತ್ತೆ ಆ ಸಂಸ್ಥೆಯ ನಿಯಮಗಳು, ಇವೆಲ್ಲ ಸೇರಿ ಸೀನಿಯಾರಿಟಿಯನ್ನ ಡಿಸೈಡ್ ಮಾಡುತ್ತವೆ.
ನಿಖರವಾಗಿ. ಇಲ್ಲಿ ಕೊನೆಯದಾಗಿ ಯೋಚಿಸಬೇಕಾದ ಒಂದು ವಿಷಯ ಇದೆ ನೋಡಿ.
ಹೇಳಿ.
ಈ ಕೇಸನ್ನ ಡಿಸೈಡ್ ಮಾಡೋಕೆ ಕೋರ್ಟ್ ಕೆ ಮೇಘಚಂದ್ರ ತೀರ್ಪನ್ನ ಆಧರಿಸ್ತು, ಸರಿ. ಆದ್ರೆ ಆ ಕೆ ಮೇಘಚಂದ್ರ ತೀರ್ಪೇ ಈಗ ಲಾರ್ಜರ್ ಬೆಂಚ್ನ ಪರಿಶೀಲನೆಯಲ್ಲಿದೆ.
ಹೌದು, ಅದನ್ನೇ ಹೇಳಿದ್ವಿ.
ಸೊ ಒಂದ್ ವೇಳೆ ಲಾರ್ಜರ್ ಬೆಂಚ್ ಕೆ ಮೇಘಚಂದ್ರದ ತತ್ವವನ್ನ ಏನಾದರೂ ಬದಲಾಯಿಸಿದ್ರೆ ಅಥವಾ ಮಾಡಿಫೈ ಮಾಡಿದ್ರೆ ಆಗೇನಾಗ್ಬೋದು?
ಹ್ಮ್ interesting point.
Service ಲಾ ಅನ್ನೋದು ಈ ರಿಕ್ರೂಟ್ಮೆಂಟ್ ಡಿಲೇಯಿಂದ ಆಗೋ ನಿರೀಕ್ಷೆಗಳು ಮತ್ತೆ ಜಾಯ್ನಿಂಗ್ ಡೇಟ್ ತತ್ವದ ನಡುವೆ ಹೇಗೆ ಬ್ಯಾಲೆನ್ಸ್ ಮಾಡುತ್ತೆ ಅನ್ನೋದು ಯಾವಾಗ್ಲೂ ಚರ್ಚೆಯಲ್ಲಿರೋ ವಿಷಯ. ಆ ಬ್ಯಾಲೆನ್ಸ್ ಮುಂದೆ ಹೇಗೆ ಬದಲಾಗ್ಬೋದು ಅನ್ನೋದನ್ನ ನಾವು ಕಾದ್ ನೋಡ್ಬೇಕಷ್ಟೇ.